ಜಾತಿ ಜನಗಣತಿ ವರದಿ ಮಂಡನೆ ಮತ್ತು ಜಾರಿ. ಫಸ್ಟ್ ಆಫ್ ಆಲ್ ಏನ್ ಡಿಸ್ಕಸ್ ಮಾಡ್ತೀರಿ ಸರ್ಕಾರದವರು? ಏನ್ ಡಿಸ್ಕಸ್ ಮಾಡ್ತೀರಿ ಚೀಫ್ ಮಿನಿಸ್ಟರ್ ಮತ್ತೆ ಮಂತ್ರಿಗಳು? ಎಲ್ಲರ ನಿಲುವು ಗೊತ್ತಿದೆ. ಏನಿದೆ ಶಿಫಾರಸನ್ನು ಓದ್ಕೊಳ್ಳೋಕಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ? ಯಾಕ್ರಿ ಸುಮ್ಮನೆ ಕಣ್ಣಿಗೆ ಮಣ್ಣಾಕೊಂಡು ಕೂತಿದ್ದೀರಿ, ಎಲ್ಲರಿಗೂ ಯಾಮಾರಿಸ್ಕೋತಿದೀವಿ ಅಂತ? ಏನ್ ಮಾಡೋದ್ ಮಾಡಿದ್ದೀರಿ, ನಿಮ್ಮಿಷ್ಟ. ಒಡೆಯೋದಿದ್ರು ಒಡೀರಿ ದೇಶನ, ಯಾರು ಬೇಡ ಅಂದವರು ಇಲ್ಲ. ರಾಹುಲ್ ಗಾಂಧಿ ಹೇಳ್ಬಿಟ್ಟಿದ್ದಾರೆ, ಅವ್ರ ಪಕ್ಷ ಒಂದೇ ಅಂತೆ, ದೇಶ ಯುನೈಟ್ ಮಾಡೋದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಜಾತಿ ಜನಗಣತಿ ವರದಿ ಮಂಡನೆ ಮತ್ತು ಜಾರಿ ಎಂಬುದು ಒಂದು ರೀತಿ ಈಗ ಗೊತ್ತಾಗ್ತಿಲ್ಲ ನಮಗೆ, ಯಾರ ಮನಸ್ಸಿನಲ್ಲಿ ಏನಿದೆ, ಯಾರು ಯಾರಿಗೆ ಚಮಕು ಕೊಡಕ್ಕೆ ರೆಡಿ ಆಗ್ತಿದ್ದಾರೆ ಅಂತ. ಒಟ್ಟಲ್ಲಿ ಕೆಲವರು ಅದನ್ನ ತೋಳ ಬಂತು ತೋಳ ಅನ್ನೋ ತರ ಹೇಳ್ತಿದ್ದಾರೆ. ನನಗೆ ನಂಗೆ ಅನ್ಸಿಲ್ಲ, ಎಲ್ಲರೂ ಅಳೆದು ಸುರಿದು ನೋಡ್ತಾ ಇದ್ದಾರೆ ಸರಿಯಾದ ಸಮಯಕ್ಕೆ ಮತ್ತು ರಾಜಕೀಯ ಲಾಭಕ್ಕೆ. ವರದಿ ಸಲ್ಲಿಕೆಯಾಗಿ ಒಂದು ವರ್ಷ ಆದರೂ ಅದನ್ನು ಸಂಪುಟದ ಮುಂದೆ ಇಲ್ಲಿಯವರೆಗೆ ಮಂಡಿಸಿಯೇ ಇರಲಿಲ್ಲ. ಈಗ ಇವತ್ತು ಇದ್ದಕ್ಕಿದ್ದಂತೆ ಗುಜರಾತ್ನಿಂದ ಬಂದ ಮೇಲೆ ಮುಖ್ಯಮಂತ್ರಿಗಳು ಅದನ್ನು ಸಂಪುಟಕ್ಕೆ ತರಿಸಿದ್ರು. ಸರಿ, ಇದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಎಂದು ಒಂದು ಕಡೆಯ ಸುಳ್ಳದು, ಇದು ಜಾತಿ ಸಮೀಕ್ಷೆನೇ, ಅದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಐದು ಪಾಯಿಂಟ್ ಒಂಬತ್ತು ಕೋಟಿ ಜನರನ್ನ ಈ ಸಮೀಕ್ಷೆಗೆ ಒಳಪಡಿಸಲಾಗಿದೆ ಅಂತ ಸಚಿವರು ಹೇಳ್ತಿದ್ದಾರೆ, ನಮಗೆ ಗೊತ್ತಿಲ್ಲ. ತಮಿಳುನಾಡು ಮಾದರಿಯಲ್ಲಿ ಮೀಸಲಾತಿ ಹೆಚ್ಚಿಸಬೇಕು ಅನ್ನೋ ವಾದನ ಸಚಿವ ಲಾಡ್ ಮುಂದಿಟ್ಟಿದ್ದಾರೆ. ತಮಿಳುನಾಡು ಮಾದರಿಯಲ್ಲಿ ಹೆಚ್ಚಿಸಲಿಕ್ಕೆ ಬರಲ್ಲ. ನೀವು ಇಲ್ಲಿ ಮಾಡಿದಾಗ ಅವತ್ತವ್ರಿಗೆ ಮಾಡಿದಾಗ ಅವತ್ತು ಅದೊಂದು ಎಕ್ಸಮ್ಷನ್ ಸಿಕ್ಬಿಡ್ತು ಅಷ್ಟೇ. ಅದು ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದವರೆಲ್ಲ ತಪರಾಕಿ ಹಾಕಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ತಮಿಳುನಾಡು ಮಾದರಿ ಅಂತೆಲ್ಲ ಮತ್ತೆ ಹೊಸ ಸುಳ್ಳು ದಗಾಕೋರ್ತನದ ಮಾತುಗಳು, ಜನರನ್ನ ದಾರಿ ತಪ್ಪಿಸ್ಬೇಡಿ ಅನ್ಯಾಯವಾಗಿ. ತಮಿಳ್ನಾಡು ಥರ ಮಾಡಕ್ಕೆ ಬರಲ್ಲ. ಮಾಡಿದ್ರೆ you have to up the ಲಿಮಿಟನ್ನು ಕಾನ್ಸ್ಟಿಟ್ಯೂಷನಲ್ಲಿ ತರಬೇಕಾಗತ್ತೆ, at the level of government of India. ಅದು ಅಲ್ಲಿಂದಾನೇ ತರಬೇಕು ನೀವು, ಬೇರೆ ದಾರಿ ಇಲ್ಲ. ಒ ಬಿ ಸಿಗೆ ಅರವತ್ತೊಂಬತ್ತು ಪರ್ಸೆಂಟ್ ಇದೆ ಇದೆ ಎಲ್ಲವನಿಗೂ ಗೊತ್ತು. ಅದು ಯಾವ ಸನ್ನಿವೇಶದಲ್ಲಿ ಹೇಗೆ ಬಂತು ಅನ್ನೋದು ಲಾಡೋಕೆ ಗೊತ್ತಿಲ್ವಾ? ನಿನ್ನೆ ಬಂತ ಅದು, ಮೊನ್ನೆ ಮಾಡ್ಬಿಟ್ಟು ಅವರು ಅರಗಿಸ್ಕೊಂಡು ಕೂತಿದ್ದಾರೆ. ಹಂಗಾರೆ ಹಂಗಾರೆ ಯಾತಕ್ಕೆ ಕ ಮಹಾರಾಷ್ಟ್ರ ಅದನ್ನ ಸುಪ್ರೀಂ ಕೋರ್ಟ್ ಸ್ಟ್ರೈಕ್ ಡೌನ್ ಮಾಡಿ ಕೂರಿಸಿದ್ರು? ಮರಾಠಾಗೆ ಯಾಕೆ ಕೂರಿಸಿದ್ರು ಕ್ರಾಸ್ ಆದ್ರೆ ಐವತ್ತು ಅಂತ? ನೀವು ಯಾಕೆ ಮಾಡ್ತಾ ಇಲ್ಲ? ನೀವು ಮಾಡ್ಬಿಡಿ, ತಮಿಳ್ನಾಡು ಮಾದರಿಯಲ್ಲಿ ಮಾಡೋದಾದ್ರೆ ಮಾಡ್ಬಿಡಿ, ಹಂಗಾರೆ ಮಾಡ್ಬಿಡಿ ನೋಡೋಣ. ನೀವು ತೊಂಬತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ಅಂತ ಮಾಡ್ಬಿಡಿ ನೋಡೋಣ. ಆಗಬಹುದು, ಆಗದೆ ಇರಬಹುದು, ಅದು ಬೇರೆ ವಿಚಾರ. ಬಟ್ ಅದಕ್ಕೊಂದು ಪ್ರಕ್ರಿಯೆ ಅನ್ನೋದಿದೆ. ನೀವು ಸುಮ್ಮನೆ ಇಷ್ಟ ಬಂದಾಗ ಓಡಾಡ್ದಂಗೆಲ್ಲ ಮಾಡ್ಕೊಂಡ್ ಬರೋಕ್ಕೆ ಅದು ಇದಲ್ಲ. ಅದು ಫಸ್ಟ್ ಆಫ್ ಆಲ್ ಏನ್ ಡಿಸ್ಕಸ್ ಮಾಡ್ತೀರಿ ಸರ್ಕಾರದವರು? ಏನ್ ಡಿಸ್ಕಸ್ ಮಾಡ್ತೀರಿ ಚೀಫ್ ಮಿನಿಸ್ಟರ್ ಮತ್ತೆ ಮಂತ್ರಿಗಳು? ಎಲ್ಲರ ನಿಲುವು ಗೊತ್ತಿದೆ. ಇಲ್ಲಿ ಏನಿದೆ ಶಿಫಾರಸನ್ನು ಓದ್ಕೊಳ್ಳೋಕಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ? ಯಾಕ್ರಿ ಸುಮ್ಮನೆ ಕಣ್ಣಿಗೆ ಮಣ್ಣು ಹಾಕೊಂಡು ಕೂತಿದ್ದೀರಿ, ಎಲ್ಲರಿಗೂ ಯಾಮಾರಿಸ್ಕೋತಿದ್ದೀವಿ ಅಂತ? ನೀವು ಯಾರನ್ನ ಬೇಕಾದ್ರೂ ಯಾಮಾರಿಸ್ಬೋದು, ಕೆಲವ್ರನ್ನ ಮಾಡೋಕ್ಕಾಗಲ್ಲ. ನೀವು ಏನಪ್ಪ ಏನಿದೆ ನಿಮಗೆ ಚರ್ಚೆ ಮಾಡೋಕ್ಕದ್ರಲ್ಲಿ? ಏನ್ ಯಾವ ಮಾಡೋದು ಮಾಡಿದ್ದೀರಿ, ನಿಮ್ಮಿಷ್ಟ. ಒಡೆಯೋದಿದ್ರು ಒಡೀರಿ ದೇಶನ, ಯಾರು ಬೇಡ ಅಂದವರು ಇಲ್ಲ. ರಾಹುಲ್ ಗಾಂಧಿ ಹೇಳ್ಬಿಟ್ಟಿದ್ದಾರೆ, ಅವ್ರ ಪಕ್ಷ ಒಂದೇ ಅಂತೆ, ದೇಶ ಯುನೈಟ್ ಮಾಡೋದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಸಿದ್ದರಾಮಯ್ಯನವ್ರ ಜಾತಿ ಬಗ್ಗೆ ತಲೆನೇ ಕೆ ಜೀವನದಲ್ಲಿ ಒಂದು ದಿನ ಅವ್ರ ಜಾತಿನ ಪಾಲನೆ ಮಾಡಿಲ್ಲಪ್ಪ, ಮಾಡೇ ಇಲ್ಲ ಸಿದ್ದರಾಮಯ್ಯನವರು.
ಅದ್ರ ಬಗ್ಗೆ ಪ್ರಸ್ತಾಪ
ಛೇ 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 ಛೇ, ಯಾರ್ದಾರು ಬಾಯಲ್ಲಿ ಹುಳ ಬೀಳತ್ತೆ ಅಷ್ಟೇ ಅದು ಮಾತಾಡ್ಬಿಟ್ರೆ.
ನಡ್ಕೊಳ್ಳೋದು ಮಾತ್ರ
ಅದು ಬೇರೆ ವಿಚಾರ. ಎಸ್, ಜಾತಿ ಹೆಸರಲ್ಲಿ ದೇಶವನ್ನು ಒಡೆಯೋ ಇಬ್ರು ಏನ್ ನೀವೇನ್ ದೊಡ್ಡ ಮನುಷ್ಯೇನಲ್ಲ.
ಓಕೆ.